ಒಂದೇ ಮಾತು ಹೇಳ್ಬೇಕಂದ್ರೆ, ಈ ಯೋಗಕ್ಕೆ ನಾ ಬರ್ಬೇಕಂದ್ರೆ ನನಗೂ ಯೋಗ ಇತ್ತು, ಅದಕ್ಕೋಸ್ಕರ ನಾನು ಇದಕ್ಕೆ ಬಂದೆ. ಫಸ್ಟ್ ಆಫ್ ಆಲ್ ಮರಿಸ್ವಾಮಿ ಸರಿಗೆ ತುಂಬ thanks, ನನ್ನ ಈ ಫೀಲ್ಡಿಗೆ ಕರ್ಕೊಂಡು ಬಂದು ನಮಗೆಲ್ಲ ಕಲ್ಸ್ಕೊ ಕಲಿಸ್ಕೊಟ್ಟು.
ಭಗತ್ ಸಿಂಗ್ ಯೋಗ ಕೇಂದ್ರ ಸಿದ್ದಾಪುರದಲ್ಲಿ ನಡೆದ ಸರ್ಟಿಫಿಕೇಟ್ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಶರಣಪ್ಪ ಬಾವಿ, ಮಾಜಿ ಭಗತ್ ಸಿಂಗ್ ಯೋಗ ಕೇಂದ್ರ ಸಿದ್ದಾಪುರ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸಿವೈಎಸ್ ಸರ್ಟಿಫಿಕೇಟ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯೋಗ ಸರ್ಟಿಫಿಕೇಟ್ ಕೋರ್ಸ್ ಮಾಡಿದಂತಹ ಸ್ಟೂಡೆಂಟ್ಸ್ಗಳಿಗೆ ಡಾಕ್ಟರ್ ಎಸ್ ಎಸ್ ಹಿರೇಮಠ್ ಗುರುಗಳು ಹಾರೈಸಿ ಸರ್ಟಿಫಿಕೇಟ್ಗಳನ್ನು ವಿತರಣೆ ಮಾಡುವ ಮೂಲಕ ಆಶೀರ್ವಾದ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಎಪಿಎಂಸಿ ಅಧ್ಯಕ್ಷ ಶರಣಪ್ಪ ಬಾವಿ, ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ ಎಸ್ ಹಿರೇಮಠ್, ಪ್ರಾಚಾರ್ಯರಾದಂತಹ ಶಿವಾನಂದ ಯೋಗ ಕಾಲೇಜು ಗದಗ, ಮತ್ತೆ ಡಾಕ್ಟರ್ ರಾಜಶೇಖರ್ ನಾರನಾಳ್, ವೈದ್ಯಾಧಿಕಾರಿಗಳು, ಆಯುರ್ವೇದ ಕ್ಷೇಮ ಕೇಂದ್ರ ಮಲ್ಲಾಪುರ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಕೂಡ ಇದೇ ವೇಳೆ ಭಾಗಿಯಾಗಿದ್ದಲ್ಲದೆ, ವಿಶ್ವಯೋಗಿ ಮರಿಸ್ವಾಮಿ ಕೆ, ಕಾರ್ಯಾಧ್ಯಕ್ಷರು, ಭಗತ್ ಸಿಂಗ ಯೋಗ ಕೇಂದ್ರ ಸಿದ್ದಾಪುರ ಇವರು ಗಣ್ಯರಿಗೆ ಸನ್ಮಾನಿಸಿದ್ದಾರೆ ಹಾಗೂ ಸರ್ಟಿಫಿಕೇಟ್ ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಶುಭ ಹಾರೈಸಲಾಗಿದ್ದು, ಶಾಲಾ ವಿದ್ಯಾರ್ಥಿಗಳು ಯೋಗ ಡ್ಯಾನ್ಸ್ ಪ್ರದರ್ಶನ ನೀಡಿ ಗಮನವನ್ನ ಸೆಳೆದಿದ್ದಾರೆ.
ಭೂತಂ ಬಿಭರ್ತು ಭೂತಭರ್ತರಿ. ॐ नमः शिवाय. सदाशिवं भजाम्यहं, सदाशिवं भजाम्यहम्। ॐ नमः शिवाय.